ಅಂಗಡಿಗೆ ಹೋಗಿ ಸ್ವಲ್ಪ ಹಣ್ಣು ತಗೊಂಬಾ.
ಆಯ್ತು.
ನಿಮ್ಗೆ ಹಣ್ಣು ಬೇಕಾ?
ಹ್ಮ್.
ಒಂದ್ ನಿಮಿಷ ಇರಿ. ತಗೊಳ್ಳಿ, ಒಳ್ಳೆ ಹಣ್ಣು, ಬ್ರೆಡ್ ಕೂಡ ಇದೆ. ಇದನ್ನ ತಗೊಂಡು ಇಪ್ಪತ್ತು ರೂಪಾಯಿ ಕೊಡಿ.
ಇಷ್ಟಕ್ಕೆ ಇಪ್ಪತ್ತು ರೂಪಾಯ?
ಸರ್, ಒಂದ್ ಹದಿನೈದು ರೂಪಾಯಿ ಕೊಡಿ ಸರ್.
ಹದಿನೈದು ರೂಪಾಯಿ ಅದೆಲ್ಲ ಆಗಲ್ಲ, ನನ್ನ ಹತ್ರ ಒಂದ್ ಹತ್ತು ರೂಪಾಯಿ ಇದೆ, ತಗೋ.
ಸರಿ, ಬಂದಷ್ಟೇ ಲಾಭ ಕೊಡಿ. Thanks.
ಏನೋ ನನ್ ಮಗನೇ, ನನಗೆ ಅಂತ ಇಟ್ಟರೆ ಹಣ್ಣ ಇಲ್ಲ ಮಾರ್ಬಿಟ್ಟು ದುಡ್ಡಿಸ್ಕೊಂತ ಇದೀಯಾ?
ಈ ಹಣ್ಣು ತಿನ್ ಮಾತ್ರಕ್ಕೆ ನೀ ಏನ್ ಬದುಕ್ ಬಿಟ್ಯಾ? ಹೇಗಿದ್ರು ನಾಳೆ ನೀನ್ ಸಾಯಂತಾನೆ.
ಹಾ ಲೇ ನಿಂತ್ಕೊಳ್ಳ, ಲೇ ನನ್ನ ಮಗನೇ ನಿಂತ್ಕೊಳ್ಳ.
ಏನೇ ಆಯ್ತು? ನಾನು ಹಾಸಿಗೆ ಬಿಟ್ಟು ಎದ್ದೇಳ್ಬಾರ್ದು ಅಂತ ಹೇಳಿದ್ರೆ ಒಳ್ಳೆ ದನ ನುಗ್ತಾ ಇದೆಯಲ್ಲ. ಇದೇನು ಆಸ್ಪತ್ರೆ ಅನ್ಕೊಂಡು ಅಥವಾ ಮುನ್ಸಿಪಾಲಿಟಿ ಸ್ಟೇಡಿಯಂ ಅನ್ಕೊಂಡು?
ಸಾರಿ ಡಾಕ್ಟರ್, ನನ್ನ ಮಗ ಕೀಟ್ಲೆ ಮಾಡಿ ಓಡ್ತಾ ಇದ್ರೆ.
ಅದಕ್ಕೆ ಅಶ್ವಿನಿ ರಾಜಪ್ಪನ ತರ ಓಡೋದೆ. ನಿನಗಿರೋದೇ ಇಪ್ಪತ್ನಾಲ್ಕು ಗಂಟೆ ಟೈಮು, ಅದ್ರಲ್ಲಾಗ್ಲೇ ಹನ್ನೆರಡು ಗಂಟೆ ಆಗೋಗಿದೆ. ಹೀಗೆ ಕತ್ತೆ ಕಿರುಬನ್ ತರ ಓಡ್ತಾ ಇದ್ರೆ ಸ್ಪಾಟ್ ಅಲ್ಲೇ ಗೊಟಕನ್ಬಿಡ್ತೀಯ. ಅದು ನಿಂಗೂ ಲಾಸು, ಒಂದ್ ಲಕ್ಷ ರೂಪಾಯಿ ಫೀಸು ನನಗೂ ಲಾಸು. Mind it.
ನೀನ್ ಕಂಜೂಸ್ತನ ನೋಡಿ ಅನುಭವಿಸಿ ನಂಗೆ ತಲೆ ಕೆಡೋಗ್ಬಿಟ್ಟದೆ. ಇನ್ನು ನಿನ್ ಕಂಜೂಸ್ತನ ಜಾಸ್ತಿ ಆಗ್ಬಿಟ್ರೆ ಇಲ್ಲಿರೋ ಡಾಕ್ಟ್ರಿಗೆಲ್ಲ ಹುಚ್ಚಿಡ್ದು ಬಿಡ್ತದೆ. ಹೋಗಲೇ, ಹೋಗದಿದ್ರೆ ಸರ್ನ ಬುರ್ನ ಸ್ಮಶಾನಕ್ಕೆ ಹೋಗಲೇ ಹೋಗಲೇ.
ಲೇ ಲೇ
ಏನಪ್ಪಾ, ಇನ್ ಸ್ವಲ್ಪ ದಿವಸದಲ್ಲಿ ನೀನ್ ಸಾಯೋನು ಅಂತ ಗೊತ್ತಾಯ್ತು. ನಿನ್ನ Interview ಮಾಡೋಣ ಅಂತ. ಯಾಕೆಂದ್ರೆ ನಾನ್ ಬರೀತಾರೋ ಕಾದಂಬರಿಗೆ ಸ್ವಲ್ಪ ಒಳ್ಳೆ ವಿಷಯಗಳು ಸಿಗುತ್ತೇನೋ ಅಂತ ಕೇಳಲಾ? ಹಾ, ಮೊದಲನೇದಾಗಿ ನೀನಿನ್ನು ಎಷ್ಟು ದಿವಸಕ್ಕೆ ಸಾಯಬಹುದು ಅಂತ ಹೇಳಿದ್ದಾರೆ?
ಕೇಳಮ್ಮ. ಇವತ್ತ ನಾಳೆ ನಂದವ್ರೆ.
ಇವತ್ತು ನಾಳೆನಾ? ಅಯ್ಯಯ್ಯೋ, ಸರಿ. ಎರಡನೇದಾಗಿ ನಿನಗೆ ಸಾಹಿತ್ಯ ಅಂತ ಹೇಳಿದ್ರಲ್ಲ, ಆಗ ನಿನಗೆ ಭಯ ಅನ್ಸ್ಲಿಲ್ವಾ?
ಭಯ ಆದ್ರೇನ್ ಕುಣ್ದಾಡ್ಲ?
ಓಹೋ, ಸರಿ. ಆಮೇಲೆ ಇನ್ನೊಂದು, ನೀನೇನಾದ್ರೂ ಸಡನ್ ಆಗಿ ಗೊಟ್ಟಕ್ ತಂದ್ಬಿಟ್ರೆ?
ಲೇ, ಅವನೇನಾದ್ರೂ ಗೊಟ್ಟಕಂದ್ರೆ ನಿನಗೇನೆ ಬಂತು ಪಿಂಡ, ಅವನ್ ಪಿಂಡ. ಅಲ್ಲಿ ನೋಡೆ, ನಿಮ್ ಬಾವ ಮಂಚದ ಮೇಲೆ ನಿನ್ ದರಿದ್ರ ಪ್ರಶ್ನೆಗಳಿಗೆ ಗಡಗಡ ಅಂತ ನಡುಗ್ತಾ ಇದ್ದಾನೆ.
ಬಿಡ್ರಿ, ಅವನ್ಗೆ ಯಾಕ್ರೆ ಹೆದರಿಕೆ? ಹೇಗೋ ಅವನು ನಾಳೆನೇ ಸಾಯೋನಲ್ವಾ?
ಅವನ ಸತ್ರೇನು, ಅವನ್ ಜೀವನದಲ್ಲಿ ಮಾಡಿರೋ ತಪ್ಪನ್ನ ಜ್ಞಾಪಿಸ್ಕೊಂಡು ಭಯದಿಂದ ಸಾಯ್ತಿದ್ದಾನೆ. ಜಿಪುಣತನದಿಂದ ಕೂಡಿಟ್ಟಿದ್ನಲ್ಲ ಒಂದ್ ಲಕ್ಷ ರೂಪಾಯಿ ತನ್ನ ಸಂಸ್ಕಾರಕ್ಕೆ ದೊಕ್ಲಿಲ್ವಲ್ಲ ಅಂತ ಮಾನಸಿಕವಾಗಿ ಕೊರಗಿ ಕೊರಗಿ ಸಾಯ್ತಿದ್ದಾನೆ.
ಅಯ್ಯೋ ಅಯ್ಯೋ ಪಾಪ.
Stop it! ನೀವು ನನ್ನ ಸಮಾಧಾನ ಪಡಿಸ್ತಾ ಇದ್ರು ಇಲ್ಲ ಮಾತಲ್ಲಿ ಚುಚ್ಚಿ ಚುಚ್ಚಿ ನನ್ನ ಸಾಯ್ತಾ ಇದ್ರು ನನಗಂತೂ ಅರ್ಥ ಆಗ್ತಾ ಇಲ್ಲ.
ಆಗಲ್ಲ ಕಣೋ.
ಏನಾಗಲ್ಲ? ನನ್ನ ಹೆದರ್ಸಿ ಹೆದರ್ಸಿ ಎಲ್ರು ನನ್ನ ಒಂದೇ ಸಾರಿ ಸಾಯಿಸ್ಬೇಕಂತ ತೀರ್ಮಾನ ಮಾಡಿದ್ರೆ ಹೊರತು ಯಾರಾದ್ರೂ ಒಬ್ರು, ಅಟ್ಲೀಸ್ಟ್ ಒಬ್ರು ನನ್ನ ಬದುಕಿಸ್ಬೇಕಂತ ಪ್ರಯತ್ನ ಪಡ್ತಾ ಇದ್ರಾ?
ಅಯ್ಯಯ್ಯೋ, ಅರ್ಧ ಗಂಟೆ ಆಯುಸ್ ಕಡಿಮೆ ಆಗೋಯ್ತಿಲ್ಲ.
ಹಾ?